ಲೋ ಚೆನ್ನ, ಇವತ್ ಭಾನುವಾರ ಕಂಡ್ಲಾ, ಇಬ್ಬರಿಗೂ ರಜೆ ದಿನ.
ಏನಯ್ಯ? ಹಾ ಹಾ
ಅವ್ರು ಇಲ್ಲಿಗೆ ಬಂದೇ ಬರ್ತಾರೆ.
ಬರ್ಲಿ.
ನೀನ್ ಹಿಂದೆಯಿಂದ ಹೋಗಿ ಮೊಣಕಾಲ್ ಮುರಿಯಾಗ ಹೊಡಿ, ಸತ್ರು ಬಿಡ್ಬೇಡ ನನ್ನ ಮಗನ್ನ.
ಹಾ ಬರ್ಲಿ. ಮೊದ್ಲೇ ಸೂಕ್ಷ್ಮ ಕಾಲ ಅಂದ್ರೆ ಕೇಳ್ತಾರ ಅವರು. ಇವತ್ತೊಂದ್ ಗತಿ ಕಾಣಿಸ್ತೀನಿ. ಕುಂಬಾರನಿಗೆ ವರ್ಷ ದೊಣ್ಣೆ ನಿಮಿಷ ಅಂದಂಗ ಮುರಿತೀನಿ ಇವತ್ತ ಅವ್ರ ಕಾಲ ಕಾಲ ಮುರಿತೀನಿ.
ಲೋ ಚೆನ್ನ, ಎದುರು ಬೇಡ ಕಣ್ಲಾ, ಸಾಯಿಸ್ಬಿಡು ನನ್ನ ಮಗನ್ನ.
ಹಾ ಎದುರುದಿಲ್ಲ.
ನೀನೇನಾರ ಜೈಲ್ಗೆ ಹೋದ್ರೆ ನಾನ್ ಬಿಡ್ಸ್ಕೊಂಡ್ ಬರ್ತೀನಿ, ಸಾಯಿಸ್ಬಿಡು ನನ್ನ ಮಗನ್ನ.
ಉಗ್ರಲ್ಲಿ ಹೋಗೋಕೆ ಕೊಡ್ಲಿ ತಗೊಂಡ್ರು ಅಂದಂಗೆ ಪೊಲೀಸ್ ಸ್ಟೇಷನ್ ಎಲ್ಲ ಯಾಕೆ? ನೀ ಸ್ವಲ್ಪ ಸುಮ್ನಿರು, ಇಲ್ಲೇ ಸರ್ ಮಾಡ್ತೀನಿ.
ಲೋ ಚೆನ್ನ, ಅಲ್ಲಿ ನೋಡ್ಲಾ, ಗೋಪಿನಲ್ಲೂ ಈ ಕಡೆನೇ ಬರ್ತಾವ್ರೆ.
ಹಾ ಎಲ್ಲ ಹಾ ಹಾ
ಬಾರೋ ಸ್ವಲ್ಪ ಮರೆಯಾಗೋಣ.
ನಡಿಲ.
ನೀನು
ಏ ಲಲ್ಲ, ಸ್ವಲ್ಪ ನಿಲ್ಲೇ, ಇಲ್ಲಿಗೆ ಯಾರು ಬರಲ್ಲ.
ಏನು ಯಾವಾಗ ನೋಡಿದ್ರು ಬರೀ ಆತ್ರವೇ ನಿನಗೆ. ಅದ್ ಸರಿ, ಅಲ್ಲಿ ಐಸ್ ಕ್ಯಾಂಡಿ ತಗೊಂಡಿದ್ದಲ್ಲ, ಎಲ್ಲಿ ಕೊಡು, ನಾನು ತಿನ್ಬೇಕೀಗ.
ಅದು ಇಷ್ಟೊತ್ತು ತನಕ ಇರುತ್ತಾ?
ಮತ್ತೆ
ಕಾರಿಗೆ ನೀರಾಗ ಹರಿದೋಗಿರುತ್ತೆ. ಕಾಕ ಬರೀ ಕಡ್ಡಿ ಮಾತ್ರ ಐತೆ.
ಬೇಡ, ನೀನೇ ಮಡಿಕ.
ಲಲ್ಲ ಲಲ್ಲ,
ಆ ಏನೋ?
ಮನುಷ್ಯನ ಯೌವನ ಒಂದ್ ರೀತಿ ಐಸ್ಕೊಂಡೇ ಇದ್ದಂಗೆ, ಅದಕ್ಕೆ ಕಡೆಗೆ ಹೋಗೋದ್ರೊಳಗೆ ಸುಖ ಅನ್ಭೋಗಿಸ್ಬಿಡ್ಬೇಕು.
ಹಾ ಗೋಪಿ, ಅರಿತಿರುವೆ ನಿನ್ನ ಮನಸ್ಸು, ಕಾಣುತ್ತಿರುವೆ ವಿಧ ವಿಧವಾದ ಕನಸು.
ಲಲ್ಲ, ಅಲ್ಲಿ ನೋಡು, ಎರಡು ಬಂಡೆಗಳ ಮಧ್ಯೆ ಬೆಳೆದಿದೆ ಸೋಪಾನದ ಹುಲ್ಲು.
ಹಾ ಹಾ ಎಲ್ ಹಾ ಹಾ ಹ್ಮ್
ಅಲ್ಲೇ ಶುರು ಮಾಡೋಣ ಸಂಡೇ ಸ್ಪೆಷಲ್.
ಹ್ಮ್ ಹ್ಮ್ ಗೋಪಿ ಗೋಪಿ,
ಹಿಡ್ಕಲ ಹಿಡ್ಕಲ. ಅತ್ತೆ ಅತ್ತೆ
ಒಡೆಯಣ್ಣ ಒಡೆ, ಈ ಕೆಟ್ಟ ನಮಗ್ ಮಾತ್ರ ಬಿಡ್ಬೇಡ. ಒಡೆಯಣ್ಣ
ಅತ್ತೆಗೊಂದ್ ಕಾಲ ಸೊಸೆಗೊಂದ್ ಕಾಲ ಅಂದಾಗ ಈಗ ನನ್ ದೊಣ್ಣೆ ಕಾಲ. ಹಿಡ್ಕಲ ಬಿಗೆಗೊಂದ.
ಒಡೆಯಣ್ಣ ಒಡೆ.
ಓಡಿಬೇಡಣ ಓಡಿಬೇಡಣ.
ಏ
ಅಯ್ಯಪ್ಪ, ಹೋಯ್ತಲ್ಲ ಕಾಲ.
ಮೊದ್ಲೇ ಸೂಕ್ಷ್ಮದ ಕಾಲ ಅಂದ್ರೆ ಕೇಳ್ತಿಲ್ಲ ನೀನು. ಹೆಂಗೈತ್ಲ ಸಂಡೇ ಸ್ಪೆಷಲ್.
ಅಯ್ಯೋ ಅಯ್ಯಯ್ಯೋ ಅಯ್ಯಪ್ಪ, ಹೋಯ್ತಲ್ಲಪ್ಪ ನನ್ನ ಕಾಲು ಮುರ್ರಾಕ್ಬಿಟ್ರಲ್ಲೋ.
ಮಾಡಿದುಂಡ ಮಾರಾಯ. ಆ ಮಾರ
ಲೇ, ನಿಂಗೆ ಸರಿ ಬೈದಾರಿದೀನಿ, ಗಂಡುಳ್ ಗರ್ತಿ ಸಹವಾಸ ಬೇಡ ಅಂತ. ಇನ್ನೇನ್ ಹಾಕೋಣ?
ಹೇಳು ಹೇಳ ನೀನು.
ಓ ಹೋಯ್ತಲ್ಲಪ್ಪ
ಈ ಚೆನ್ನ ಒಳ್ಳೆಯವ್ರಿಗೆ ಬೆಣ್ಣೆ, ಕೆಟ್ಟವ್ರ್ಗ ಸೀಮೆ ಎಣ್ಣೆ, ಬೆಂಕಿಯ ಸುಟ್ಟಾಕ್ಬಿಡ್ತೀನಿ ಮನೆಯಿಂದ.
ಏನಮ್ಮ ಸರ್ಕಾರಿ ಸಂಬಳದಿಂದ ಸಾಧ್ವಿ
ಏಣ ಹೊಸಿ ಬುದ್ಧಿ ಏಣ ನೀನು?
ಗೌರ್ಮೆಂಟ್ ಗರ್ತಿ, ನಿಂಗೆ ಎಷ್ಟು ಸಲ ಹೇಳಿದೀನಿ ಬಿಟ್ಬಿಡು ಒಂದ್ ಸಂಘನ ಅಂತ. ಗಂಡನೇ ದೇವರು, ಮನೆಯೇ ದೇವಾಲಯ ಅಂತ ಕೇಳಿದ್ಯಾ? ಇವಳಿಗೆ ಹಾಕು ಕೇಳೋಣ, ಹಾಕು.
ಚೆನ್ನಣ, ನನಗ್ ಬೇಕಾದ್ರೆ ಇನ್ನೂ ನಾಲ್ಕೇಟ್ ಹೊಡ್ಕಣ, ಲಲ್ಲುಗ್ ಮಾತ್ರ ಹೊಡಿಬೇಡಣ.
ಏನಣ್ಣ? ಹಾ ಲೇ ನನ್ ಮಗನೇ, ನನ್ನ ಹೆಂಡ್ತಿಗ್ ನಾನ್ ನೋಡಿದ್ರೆ ನಿನ್ಗೆ ಹೆಂಗಾಯ್ತಾ?
ನನ್ನ ಮಗ ಸಣ್ಣ ನೋವಾಗಿರ್ಬೇಕಂಡ.
ಲೇ ಲಲ್ಲೋ, ಮುರಿತೀನಿ ನಿನ್ನಲ್ಲ.
ಏ ನಿಸ್ಲಾ, ಅವಳಿಲ್ಲ ಮಾಡ್ತಾಳೆ. ಕೈಲಾಗದ ಗಂಡ ಕೈಲಾಸ ಗಂಡ ಅಂದ ಹಾಗೆ ನನ್ ಮಗನೇ, ನಿಂಗೆ ಅಷ್ಟು ಸೂರುತಾನೆ ಇದ್ರೆ ಮನೇಲೆ ಕೂರ್ಸ್ ತಂದಾಕ್ಬೇಕಿತ್ತು. ಬುದ್ಧಿಗೆ ನನ್ ಮಗನೇ.
ಇದೇ ಇದೇನಪ್ಪ ಇದು? ಏಕ್ ತಮ್ ರಿವರ್ಸ್ ಗೇರ್ಗೆ ಬೀಳ್ತು ಗಾಡಿ.
ನಾನ್ ಕಂಡದ್ನ ಕಂಡಾಗೆ ಹೇಳ್ತೀನಿ. ನನ್ ಸುದ್ದಿನ ಯಾರು ಮಾತಾಡಿದ್ರೆ ಏನ್ ಮಾಡ್ತೀರೋ ನನಗೆ ಗೊತ್ತಿಲ್ಲ. ಏನಂತೀಯ ನನ್ನಲ್ಲೂ?
ತಿಮ್ಮು ತಿಮ್ಮು ತಿಮ್ಮರಸ, ನೀನೇ ನನ್ನ ಪ್ರೇಮದ ಪೂಸೆ.
ಹಾ ಹಾ ಆಹಾ ನನ್ನಲ್ಲೂ.
ಅಯ್ಯೋ ಲಾಂಡ್ರೆ, ಮಾಡಿದ್ಯಲ್ಲ ಮೋಸ, ಇದ್ಯಾವ ಕಣ್ಣಿಂದ ನೋಡ್ಲಪ್ಪ?
ಅಯ್ಯೋ ಲಲ್ಲೋ, ನನ್ಗೆ ಹೆಂಗೂ ಮಾಡ್ಬೇಡ ಮೋಸ ಲಲ್ಲೋ.
ನೀನಾದೆ ಈಗ ವೀಕ್ ಆದ ಶೆಲ್ಲು.
ಅಯ್ಯೋ ಶಿವನೇ, ದೂರದ ಬೆಟ್ಟ ನುಣ್ಗೆ ಮನೆ ಮುಂದೆಲ್ಲ ಬೆಳಿಗ್ಗೆ ಅಂದಂಗೆ ಮೊದ್ಲೇ ಸೂಕ್ಷ್ಮದ ಕಾಲ. ಲೇ ಗೋಪೆ, ಅವನ್ ಮಾತಾ ಕೇಳ್ಕೊಂಡು ನಿನ್ ದನ ಬಡ್ದಂಗ್ ಬಡ್ದ್ಬಿಟ್ನಲ್ಲೋ.
ನನಗ್ ಬಡದ್ರು ಪರವಾಗಿಲ್ಲಣ್ಣ, ನಿನ್ಗೆ ಒಳ್ಳೇದಾಗ್ಲಿಲ್ವಲ್ಲ ಅಷ್ಟೇ ಸಾಕು.
ಬೊಗಳೋ ನಾಯಿ ಬಡ್ದು ಕಚ್ಚೋ ನಾಯಿನ ಕಟ್ಕೊಂಡಂಗ ಆಯ್ತು. ಇವನಿಂತ ಮೋಸಗಾರ ಅಂತ ಗೊತ್ತಿರ್ಲಿಲ್ಲ. ನಡಿಲ್ಲ, ಹೊಡೆದು ತಪ್ಪಿ ಆಸ್ಪತ್ರೆಗಾರ ಹೋಮ ಹಿಡ್ಕಲ್ಲ ದೊಣ್ಣೆಯ.
ಅಯ್ಯಯ್ಯಪ್ಪ, ನಿನ್ ದೊಣ್ಣೆ ಸವತ ಬೇಡಲ್ಲ ಲೋ ಚೆನ್ನ, ದೊಣ್ಣೆಲ್ ಹೊಡ್ದು ಇದು ಯಾತ್ರ ಮಂತ್ರಿಸ್ತಿದ್ರ ಹಿಂದ ಹಿಂಗ ಅಡಲೋ.
ಹಾ
ಲೇ ತಿಮ್ಮ, ಇಂತ ಕೆಟ್ಟ ನನ್ ಮಗ ಅಂತ ನನಗೆ ಗೊತ್ತಿರ್ಲಿಲ್ವಾ? ಅಯ್ಯಪ್ಪ
ಗಿಳಿ ಸಾಕೆ ಗಿಡ್ಗುಂಕೇಲ್ ಕೊಟ್ಟಂಗಾಯ್ತು. ಲೇ ಲಾಂಡ್ರೆ,
ಏಯ್ ಲಾಂಡ್ರಿ ಪಾಂಡ್ರಿ ಅಂದ್ರೆ ನೀನ್ ದಾಸ್ಬೇಕಾಗ್ತದೆ ನಮ್ಮೂರ್ ಬೋಂಡ್ರೆ, ಹುಷಾರ್ ನನ್ ಮಗನ.
ಲೋ ಗೋಪೆ, ಲೇ ಗೋಪೆ, ನಾವ್ ಎದ್ಗಳಿಗೆ ಸರಿ ಇಲ್ಲ ಅನ್ಸುತ್ತೆ, ನಡಿಲ್ಲ ಹೋಗ್ಮಾ, ನಡಿಲ್ಲ.
ಇಳ್ಕಲ ಇಳ್ಕಲ. ಅಯ್ಯೋ ನನ್ ಮಗನ ಅಲ್ಕ ನನ್ ಮಗನ ಅವ್ರ ಮಾತು ಕೇಳ, ನನಗೆ ಮುರ್ದಾಕ್ಬಿಡ್ಲಲ್ಲ ಕಾಲ.
Thimma, ನೀನೇ ನನ್ನ ಹೀರೋ ಅಂತ ಇವತ್ತು ಗೊತ್ತಾಯ್ತು ನನ್ಗೆ.
ಹೌದಾ ಲಲ್ಲು?
ಹ್ಮ್ ಆ ಆ
ಈ ಹೀರೋನ ಬಿಟ್ಟು ಆ ಜೀರೋನ ಕಟ್ಕೊಂಡಿದೀಯಲ್ಲ, ನಾನ್ಯಾರು?
ಆ ಆ ಆ
ರಾಜಕೀಯ ವ್ಯಕ್ತಿ. ನಾನ್ ಮನ್ಸ್ ಮಾಡಿದ್ರೆ ಏನ್ ಬೇಕಾದ್ರೂ ಮಾಡ್ತೀನಿ.
ಹ್ಞೂ ಕಣ್ ಹ್ಞೂ ಕಣೋ ನನ್ನ ತಿಮ್ಮು ಡಾರ್ಲಿಂಗ್.
ಏನಂತೀಯ ನನ್ ಚಿನ್ನ? ಲಲ್ಲೋ,
ಆ
ಲೇ ಲಲ್ಲೋ, ಮನೆ ಬೀಗದ ಕೀನಾರು ಕೊಡೆ, ನೀ ಬರೋದ್ಕೆ ನೀರ್ ಹಿಡ್ದು ಪಾತ್ರೆ ಬೆಳಗು ಅಡ್ಗೆ ಮಾಡಿರ್ತಾ ಅಡ್ಗೆ ಮಾಡಿರ್ತಾ ಕೂತಿರ್ತೀನಿ ಕೊಡೆ, ಮನೆ ಕೀನಾರು ಕೊಡೆ.
ಅದಕ್ಕೆ ಬರೀ ಟವಲ್ ಹಾಕ ಬಂದೆ, ಸೀರೆ ಉಟ್ಕೊ ಬರುವೆ.
ಸೀರೆ ಎಲ್ಲಿ ನೀನು ಬರೀ ಚಡ್ಡಿ ಪ್ಯಾಂಟ್ ತಾನೇ ತಗೊಂಡಿರೋದು.
ಲೇ, ಇನ್ ಮುಂದೆ ನೀನು ನಮ್ಮ ಮನೆಗೆ ಬರೋದು ಬೇಕಾಗಿಲ್ಲ, ಅಲ್ಲಿ ಚೆನ್ನಾಗಿ ತಿಂದ್ಬಿಟ್ಟು ಗೊರ್ಕೆ ಹೊಡಿಯೋದು ಬೇಕಾಗಿಲ್ಲ. ಲೇ, ತಿರುಗ್ ನೋಡ್ದಂಗ್ ಹೋಯ್ತಾ ಇರೋ.
ಶಿವನೇ ಚನ್ಬಸವ ಊದೋದ್ನ ಬಿಟ್ಟು ಬಾರ್ಸೋದ್ನ ಕಟ್ಕೊಂಡಂಗಾಯ್ತು.
ಏ ಲಲ್ಲೋ, ಆ ನಮಗ ಜೊತೆ ಏನ್ ಮಾತು? ಬಾ ಡಾರ್ಲಿಂಗ್, ಹೋಗೋಣ.
ಕಮಾನು
ಕಮಾನ್ ಡಾರ್ಲಿಂಗ್.
ಲೋ ತಿಮ್ಮ, ಮಾಡ್ದಲ್ಲ ಮೋಸವಾ ಮೇಲಲ್ಲೋ ಬಾರೆ ಓಮ ಬರಲ್ಲ.
ಓಲಾ. ಏ ಹೋಗಲೇ ಬರಲ್ಲ.
ಏ ಹೋಗಲೇ,
ಬಂದ್ಬಿಟ್ಟ ಚಡ್ಡಿ ಚಿಕ್ಕ, ಅವಾಗಿಂದ ಅದೊಂದ್ ಚಡ್ಡಿ ಬಿಟ್ರೆ ಇನ್ನೇನು ಹಾಕೊಂಡಿಲ್ಲ ಇವ, ಇವನ್ ತಾವ್ ಬರ್ಬೇಕಂತೆ.
ನಿನ್ಗಾಗಿ ಎಷ್ಟು ಕಷ್ಟಪಟ್ಟೆ ಗೊತ್ತಾ ಲಲ್ಲೋ?
ತಿಮ್ಮು ಡಾರ್ಲಿಂಗ್, ನೀ ಕಷ್ಟಪಟ್ಟಿದ್ದಕ್ಕೆ ಅಲ್ವಾ ನಾನ್ ನಿನಗ್ ಸಿಕ್ಕಿದ್ದು.
Hmm, I love you darling.
I love you darling.